ಆಯುಷ್ಯ ಎಷ್ಟು, ಎಷ್ಟು ವಿದ್ಯೆಯನ್ನು ಪಡ್ಕೋತೀರಾ, ನಿಮಗೆ ಎಷ್ಟು ಸಂಪತ್ತಿರುತ್ತೆ, ಯಾವ ಥರದ ಕೆಲಸಗಳನ್ನು ಮಾಡ್ತೀರಾ, ಹಾಗೆ ಸಾವು ಯಾವಾಗ ಬರುತ್ತೆ ಅನ್ನೋದು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ. ಪ್ರಾಚೀನ ಜಗತ್ತಿನ ಒಂದು ಎಚ್ಚರಿಕೆ, ಅಂದರೆ ಪ್ರಾಚೀನ ಜಗತ್ತಿನಿಂದ ಬಂದಂಥ ಒಂದು ವಾರ್ನಿಂಗು. ಇದನ್ನು ಫಾಲೋ ಮಾಡದೇ ಇದ್ದರೆ ಲೈಫು ಅಷ್ಟೊಂದು ಸುಲಭವಾಗಿರೋದಿಲ್ಲ. ಆ ಥರದ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಈ ವಿಡಿಯೋ ಇರುತ್ತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ನಾನೊಂದು ಟಾಪಿಕ್ ತಗೋತೀನಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಅದು ಚಾಣಕ್ಯ ನೀತಿಯಿಂದ ಇರುತ್ತೆ ಅಂತ. ನಮ್ಮ ಗುರುಗಳವರು ತುಂಬ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಇವತ್ತಿನ ಲೈಫ್ಗೆ ಭಾಳಷ್ಟು ವಿಚಾರಗಳು ತುಂಬ ಪ್ರಸ್ತುತವಾಗಿಯೂ ಇರ್ತವೆ. ಸ್ನೇಹಿತರೆ ನೋಡಿ, ಈ ಟಾಪಿಕಲ್ಲಿ ಚಾಣಕ್ಯ ಹೇಳ್ತಾನೆ, 5 ವಿಚಾರಗಳು ಪೂರ್ವ ನಿರ್ಧಾರವಾಗಿರ್ತವೆ. ನೀವು ನಿಮ್ಮ ಅಮ್ಮನ ಗರ್ಭದಲ್ಲಿದ್ದಾಗಲೇ ನಿರ್ಧಾರ ಆಗಿಬಿಟ್ಟಿರುತ್ತೆ. ನಿಮ್ಮ ಆಯುಷ್ಯ ಎಷ್ಟು, ಎಷ್ಟು ವಿದ್ಯೆಯನ್ನು ಪಡ್ಕೋತೀರಾ, ನಿಮಗೆ ಎಷ್ಟು ಸಂಪತ್ತಿರುತ್ತೆ, ಯಾವ ಥರದ ಕೆಲಸಗಳನ್ನು ಮಾಡ್ತೀರಾ, ಹಾಗೆ ಸಾವು ಯಾವಾಗ ಬರುತ್ತೆ ಅನ್ನೋದು. ಈ 5 ನಮ್ಮ ಮಾನವನ ನಿಯಂತ್ರಣದಲ್ಲಿ ಇರೋದಿಲ್ಲ. ಅಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಯುಷ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸಾವು ಬರೋ ದಿನ ಬಂದೇ ಬರುತ್ತೆ. ವಿದ್ಯೆಯನ್ನು ಪಡ್ಕೋಬೇಕು ಅಂದರೂ ಕೂಡ ಒಂದು ಬ್ಯಾಕ್ಗ್ರೌಂಡ್ ಬೇಕಾಗತ್ತೆ, ಒಂದು ವಾತಾವರಣ ಬೇಕು, ಒಂದು ಸಂಸ್ಕಾರ ಬೇಕು. ಫಾರ್ ಎಕ್ಸಾಂಪಲ್, ಒಂದು ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿರೋ ವ್ಯಕ್ತಿಗಳಿಗೆ ತನ್ನಿಂದ ತಾನೇ ಅಪ್ಪ ಅಮ್ಮ ಒಂದಷ್ಟು ವಿಚಾರಗಳನ್ನ ರೂಢಿಸ್ತಾರೆ, ಕಲಿಸ್ತಾರೆ, ಮುಂದೆ ಹೋಗೋದಕ್ಕೆ ದಾರಿ ಮಾಡಿ ಕೂಡ ಕೊಡ್ತಾರೆ ಎಷ್ಟೇ ಕಷ್ಟ ಇದ್ದರೂ. ಹಾಗೆಯೇ ಸಂಪತ್ತು, ಅಪ್ಪ ಅಮ್ಮನ ಸಂಪತ್ತು, ಅದು ನಾವು ಡಿಸೈಡ್ ಮಾಡೋದಕ್ಕಾಗೋದಿಲ್ಲ. ಹೇಗೆ ಬರುತ್ತೋ ಅದನ್ನು ನಾವು ಸ್ವೀಕರಿಸ್ಬೇಕಾಗತ್ತೆ, ಅದೇ ಥರ ಬದುಕೊಂಡು ಹೋಗಬೇಕಾಗತ್ತೆ. ಈ 5 ನಮ್ಮ ಪರವಾಗಿ ಇರೋದಿಲ್ಲ. ಎಜುಕೇಷನ್ ಎಷ್ಟು ಪಡಿತೀವಿ, ಸಂಪತ್ತು ಎಷ್ಟಿರುತ್ತೆ, ಸಾವು ಯಾವಾಗ ಬರುತ್ತೆ, ಆಯುಷ್ಯ ಎಷ್ಟಿರುತ್ತೆ, ಯಾವ ಕೆಲಸಗಳನ್ನು ನಾವು ಲೈಫಲ್ಲಿ ಮಾಡಬೇಕಾಗತ್ತೆ, ಈ ವಿಚಾರಗಳನ್ನು 100% ನಾವು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಚಾಣಕ್ಯ ಹೇಳ್ತಾನೆ, ಮಾನವರು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರಯತ್ನ ಮಾಡೋದನ್ನು ಮಾತ್ರ ನಿಲ್ಲಿಸಬಾರ್ದು, ಅವಿರತವಾಗಿ ಶ್ರಮ ಪಡ್ತಾ ಇರಬೇಕಂತೆ. ಇದು 5 ನಿರ್ಧಾರ ಆಗಿದೆ, ನೀವು ಮಾಡುವಂಥದ್ದು ಏನೂ ಇಲ್ಲ ಅಂತ ಅಂದ್ಕೊಂಡು ಬಿಡಬೇಡಿ, ಸೋಂಬೇರಿತನ ಮಾಡಬೇಡಿ, ಅಥವಾ ನಿರಾಸಕ್ತರು ಕೂಡ ಆಗಬೇಡಿ. ಆ 5 ವಿಚಾರಗಳು ತೀರ್ಮಾನ ಆಗಿದ್ದಾವೆ ಅಂತ ಇತ್ಯರ್ಥ ಆಗಿದ್ದರೂ ಕೂಡ ಮನುಷ್ಯರಾಗಿ ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ, ನಿಮ್ಮ ಕರ್ತವ್ಯ ಏನಿದೆಯೋ ಅದನ್ನು ಮಾಡ್ತಾ ಹೋಗಿ. ಪ್ರಯತ್ನ ಮಾಡೋದನ್ನು ಮಾತ್ರ ಯಾವಾಗಲೂ ನಿಲ್ಲಿಸಬಾರ್ದು. ಪ್ರಯತ್ನ ಅವಿರತವಾಗಿರಬೇಕು, ಬ್ರೇಕ್ ತಗೋಬಾರ್ದು. ಪ್ರಯತ್ನದಿಂದ ಯಾವತ್ತೂ ಬ್ರೇಕ್ ತಗೋಬಾರ್ದು, ಕಂಟಿನ್ಯೂ ಮಾಡ್ತಾ ಇರಬೇಕು. ಇದು ಚಾಣಕ್ಯ ನಮಗೆ ನೀಡುವಂಥ ಸೂಚನೆ, ಭಾಳ ಇಂಪಾರ್ಟೆಂಟ್ ವಾರ್ನಿಂಗ್ ಇದು. ಲೈಫಲ್ಲಿ ಪ್ರಯತ್ನ ಮಾಡೋದನ್ನು ಮಾತ್ರ ಬಿಡಬೇಡಿ. ಸೋಲೆ ಬರಲಿ, ಗೆಲುವೇ ಬರಲಿ, ಅದೃಷ್ಟ ನಿಮ್ಮ ಜೊತೆ ಇರಲಿ ಇಲ್ಲದೇ ಇರಲಿ, 5 ವಿಚಾರಗಳು ತೀರ್ಮಾನ ಆಗಿದ್ದರೂ ಇರಲಿ, ಸಾವು ನಾಳೆನೇ ಅಂತ ಗೊತ್ತಿದ್ರೂ ಕೂಡ ಇವತ್ತು ಬದುಕೋದನ್ನು ಖುಷಿಯಿಂದ ಬದುಕೋದನ್ನು, ಹಾಗೆಯೇ ಲೈಫಲ್ಲಿ ಪ್ರಯತ್ನ ಮಾಡೋದನ್ನು ಕಂಟಿನ್ಯೂ ಮಾಡಬೇಕು. ಇದು ಜೀವನ, ಇದು ಹಿರಿಯರು ನಮಗೆ ತಿಳಿಸ್ಕೊಟ್ಟಂಥ ನೀತಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. HariOM.